Okay, I'm shooting from new mobile. And look at the camera quality now. It's been improved, right?
बात तो सही है।
ಇದೆಲ್ಲ ತಿರ್ಸಕ್ಕಾಗಲ್ವಾ? Okay, mom, tell me, ಏನು ಮಾಡ್ತಾ ಇದ್ದೀ? ಹ್ಞೂ
ಅವಲಕ್ಕಿನೆಲ್ಲ ವಾಶ್ ಮಾಡ್ತಾ ಇದ್ದೀನಿ.
ಯಾಕೆ? ವಾಟ್ಸ್ ಕುಕಿಂಗ್?
ಅವಲಕ್ಕಿ ಉಂಡೆ ಮಾಡಲಿಕ್ಕೆ ತಯಾರಿ.
ಅವಲಕ್ಕಿ ಉಂಡೆನಾ?
ಅವಲಕ್ಕಿ ಉಂಡೆ.
ಅವಲಕ್ಕಿ ಉಂಡೆನೂ ಮಾಡ್ತಾರಾ?
ಹಾಂ.
Sweet, you mean? I thought in this new I thought in this new what um, camera, the new phone, I thought I can do dual front and back. I'm still figuring out how to use that. Mm. Let's go have another dual video, mommy. At the same time, I can vlog here. I show the rear view camera and the front camera. It's so good. Oh, already dry ಫ್ರೂಟ್ಸ್ನ ಈಗ ಹುರ್ಕೊಂತ ಇದ್ದಾರೆ ಮಮ್ ಮಾತಾಜಿ ಅವರು. ಡ್ರೈ ಫ್ರೂಟ್ಸ್ ಹುಡುಕ್ತಾ ಇದ್ದಾರೆ. ಹ್ಮ್ ರಿಯಲ್ಮಿದು ಇದೊಂದು ಸ್ವಲ್ಪ ನಂಗೆ ಇಷ್ಟ ಇಲ್ಲ, ಒಂದು ಸ್ವಲ್ಪ ತುಂಬ ಬ್ಯೂಟಿಫಿಕೇಶನ್ ಆನ್ ಮಾಡಿದೆ. I don't look like this actually. ಅಮ್ಮ, ಹಾಯ್.
ಹಾಯ್.
ನಾವು ಗೌರಿ ಹಬ್ಬಕ್ಕೆ ಪ್ರಿಪ್ರೇಷನ್ ಈಗಿಂದನೇ ಮಾಡ್ಕೊತಿದ್ದೀವಿ. ಎರಡು ದಿನದ ಮುಂಚೆನೇ ಅಮ್ಮಂಗೆ ಟೆನ್ಷನ್ ಆಗಿ ಸ್ವೀಟ್ಸ್ನ ರೆಡಿ ಮಾಡ್ಕೊತಾಳೆ. ಓಕೆ ಮಾಮ್, ಏನು ರೆಸಿಪಿ ಏನು?
ಅವಲಕ್ಕಿ ಉಂಡೆ.
ಹಾ, ಅವಲಕ್ಕಿ ಉಂಡೆ. ಅವಲಕ್ಕಿ ಕಾಯಿನ ರುಬ್ಬಿಟ್ಕೊಂಡು ಹುರಿದಿಟ್ಕೊಂಡೆ.
ಕಾಯಿ ಹುರಿದು ಪೌಡ್ರ್ ಮಾಡಿ.
ಆ ಕಾಯಿ ಏನು ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್ನ ಹುರಿದಿಟ್ಕೊಂಡೆ. ಆಮೇಲೆ
ಅವಲಕ್ಕಿನ ಇದು ಒಣ ಬಟ್ಟೆಲಿ, ಒಣ ಒದ್ದೆ ಬಟ್ಟೆಲಿ ಒರೆಸಿ ಕ್ಲೀನ್ ಮಾಡಿ, ನೆನೆಸಬಾರ್ದು.
ಅದು ನೆನ್ಸಿಡ್ಬೇಕಾ?
ಕ್ಲೀನಾಗಿ ಒದ್ದೆ ಬಟ್ಟೆಲಿ ಒರೆಸಿ ಇಟ್ಕೊಬೇಕು, ಹೊರಗಿಟ್ಕೊಬೇಕು.
ಹಾ, ಅದ್ರಲ್ಲಿ ಧೂಳಿರುತ್ತೆ ಅಂತ ಅದನ್ನ ಡಸ್ಟ್ ಹೋಗೋಕೆ ಒದ್ದೆ ಬಟ್ಟೆಲಿ ನೆನ್ಸಿಟ್ಯಾಳಂತ ಅಲ್ಲ, ಒರ್ಸಿಯಾಳೆ.
ಹಾಂ, ಅದು.
Papa, what you want say about this, daddy? You get to eat sweets. <laughs> Many sweets. Even I will try another sweet. Stay tuned for that. I'll try one sweet with milk as the main ingredient. We'll see how it's gonna turn out. This camera, this mobile makes me sundar. Very, very, very sundar.
क्या बोला तूने?
<laughs> Sundar. Okay. ಚ ಏಲಕ್ಕಿ ಹೊರಗಡೆ ಬರ್ತಾ ಇದೆ. ಏಲಕ್ಕಿನೂ ಓನ್ಲಿ ಟೂ ಏಲಕ್ಕಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹುರಿದಿಟ್ಕೊಬೇಕು. ಮೊದಲು ಕಾಯಿನ ಹುರಿದಿಟ್ಕೊಂಡು ರುಬ್ಬಿಟ್ಕೊಳ್ಬೇಕು, ಅವಲಕ್ಕಿನ ಹುರಿದಿಟ್ಕೊಂಡು ರುಬ್ಬಿಟ್ಕೊಬೇಕು, ಸ್ವಲ್ಪ ಕೋರ್ಸಾಗಿ ಹುರಿದಿಟ್ಕೊಬೇಕು.
ಪೌಡ್ರ್ ಮಾಡಬೇಕು, ಕಾಯಿನ ಪೌಡ್ರ್ ಮಾಡಿ.
ಆ್ಯಂಡ್ ಡ್ರೈ ಫ್ರೂಟ್ಸ್ನ ಹುರಿದಿಟ್ಕೊಬೇಕು. ಇದು ಫಸ್ಟ್ ಸ್ಟೆಪ್. ತುಂಬ ಬ್ರೌನ್ ಆಗ್ಬಿಡ್ತಲ್ಲ ಕಲರು ಹುರಿದಿದ್ದಕ್ಕ, ಸೇಮ್ ಅಕ್ಕಿ ಥರ ಆಗ್ಬಿಡ್ತಲ್ಲ ಮಮ್ಮಿ ಇದು.
ಹ್ಞೂ, ಪೌಡ್ರ್ ಮಾಡ್ತೀನಲ್ಲ ಈಗ.
ಓ, ನೀನು ಥ್ರೈಸ್ ಬೀಟನ್ ಈಗ ಅಕ್ಕಿ ಥರನೇ ಆಯ್ತಿದು ಅಲ್ವಾ?
ಹೌದು.
ಅವಲಕ್ಕಿಯಿಂದ ಅಕ್ಕಿ ಮಾಡ್ತಾರಲ್ವಾ ಜನ, ಬೀಟನ್ ಆಗಿರೋದು ನೋಡು, ಸೇಮ್ ಅವಲ ಅವಲಕ್ಕಿ ಅಕ್ಕಿ ಥರ ಕಾಣ್ತಾ ಇದೆ.
ಹ್ಞೂ, ಹೌದು, ಅಕ್ಕಿ ಥರ ಹಾಕು ಬಿಟ್ಬಿಟ್ಟೆ ಹುರಿಯೋದು,
ಹೌದು, ಸ್ವಲ್ಪ ಜಾಸ್ತಿ ಹಾರ್ಡಾಯ್ತು, ನೀನು ಸ್ವಲ್ಪ ಜಾಸ್ತಿ ಹುರಿದಿದ್ದೆ ಅನ್ಸುತ್ತೆ. ನೋಡೋಣ ಹೆಂಗೆ ಬರುತ್ತೆ ಅಂತ.
ಇಲ್ಲ ಅದು ಮುಟ್ಲಾಗುತ್ತೆ ಅಂತ.
ಇವಿಷ್ಟು ಇದನ್ನ ಫಸ್ಟ್ ನಾನು ಈ ಥರ ಬೆಲ್ಲ ನೋಡ್ತಿರೋದು, ಈ ಥರ ಪಡ್ಡು ಥರ ಕಪ್ಪು ಬೆಲ್ಲ.
ಹ್ಞೂ,
ಕಪ್ಪು ಬೆಲ್ಲನೇ ಚೆನ್ನಾಗಿರತ್ತಾ?
ಕಪ್ಪು ಬೆಲ್ಲ.
ಬೆಲ್ಲನೂ ಪುಡಿ ಆಗಿದೆ, ಇದಾಗಿದೆ, ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಆಗಿದೆ.
ಹಾಂ,
ನೆಕ್ಸ್ಟ್ ಬೆಲ್ಲ ಪಾಕ ಮಾಡಿ ಅದಕ್ಕೆ ಹುರ್ದು ಸೇರಿಸ್ಬಿಟ್ರೆ ಆಯ್ತು. ಒಂದರ ಕಪ್ಪು
ಒಂದರ ಕಪ್ ಅವಲಕ್ಕಿ ಪೌಡ್ರಿಗೆ ಮುಕ್ಕಾಲು ಕಪ್ಪು ಬೆಲ್ಲ.
ಹ್ಞೂ ಅದಕ್ಕೆ ಬೆಲ್ಲ.
ಹ್ಞೂ, ಪಾಕ ಮಾಡ್ಕೊಳ್ಳೋದು.
ಹಾಂ,
ನೀರು ಪಾಕಕ್ಕೆ ಗಟ್ಟಿ ಪಾಕ ಬೇಕು,
ಅದಕ್ಕೆ ನೀರು ಹಾಕೋದು ಬೇಡ ಅಲ್ಲ?
ನೀರು ಹಾಕ್ಬೇಕು ಸ್ವಲ್ಪ.
ಹಾಂ, ಸ್ವಲ್ಪ ಹಾಕಬೇಕು. ನಾನು
ಹಾಕ್ಬೇಕಾಗತ್ತೆ. ಉಂಡೆ ಬೆಲ್ಲದ ಉಂಡೆ ಕಟ್ಟೋಕ್ಕಷ್ಟು ಗಟ್ಟಿ ಪಾಕ ಮಾಡ್ಕೊಳ್ಳೋದು ಬೇಡ.
ನೀನು ಏಲಕ್ಕಿನ ಕಾಯಿ ಜೊತೆ ರುಬ್ಬಿಟ್ಟಿಯಲ್ಲ ಹಾಕಿ, ಅಥವಾ ಇಟ್ಕೊಂಡಿದ್ಯೋ?
ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಏಲಕ್ಕಿ. ಸಪ್ರೇಟು ಮಾಡ್ಬೋದು, ನಾನು ಕಾಯಿ ಜೊತೆಗೆ ಸೇರಿಸಿ.
ಕಾಯಿ ಜೊತೆ ಸೇರಿಸಿದೆ ಅಲ್ವಾ, ಅದನ್ನೇ ಕೇಳಿದ್ದು.
ಹ್ಞೂ ಹ್ಞೂ ಈಗ ಬೆಲ್ಲ ಕರಗ್ರೆ ಸಾಕು, ನೀರು ಪಾಕನೇ ಸಾಕಕ್ಕೆ. ಬೆಲ್ಲದಲ್ಲಿ ಬೆಲ್ಲದಲ್ಲಿ ಕಸ ಇದ್ದರೆ ಸೋಸ್ಕೋಬೇಕು.
ಹ್ಞೂ I love this smell actually. ಕಸ ಇದ್ದೇ ಇರತ್ತದು, ನೀನು ಸೋಸ್ಕೊಬೇಕು actually. I love this melten melted ಏನವ ಮೆಲ್ಟೆಡ್ ಜಾಗ್ರಿ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಜಾ ಬೆಲ್ಲನ ಕರಗಿಸಿದ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ, ನನಗಂತೂ ಭಾರಿ ಇಷ್ಟ. ಒಳ್ಳೆ ಕಡಾ ಪ್ರಸಾದ್ ಮಾಡೋತ್ತಿಗೂ ಇದೇ ಥರ ಸ್ಮೆಲ್ ಬರುತ್ತೆ, ಗುಲ್ಪಾವಟ ಉಂಡೆ ಮಾಡೋತ್ತಿಗೂ ಇದೇ ಥರ ಸ್ಮೆಲ್ ಬರುತ್ತಲ್ಲ.
ಹ್ಞೂ, ನೋಡಿ ಕಸ ಇದೆ, ಇದು ಸೋಸ್ಬೇಕು ಆ್ಯಕ್ಚುಲಿ.
ಚೆನ್ನಾಗಿ ಎಲ್ಲಿದೆ? ನಂಗೇನು ಕಾಣಲಿಲ್ಲ.
ಚೆನ್ನಾಗಿದೆ ಬೆಲ್ಲ, ಅದಕ್ಕೆ ಆ ಬೆಲ್ಲ ಹಾಕಲಿಲ್ಲ, ವೈಟ್ ವೈಟ್ ಆಗಿದೆ.
ಈಗ ಹೆಂಗೆ ಸೋಸ್ತಿ? ಈಗ ಸೋಸೋಕ್ಕಾಗಲ್ಲ ನಿನಗೆ, ತಣ್ಣಗಾಗಬೇಕು.
ಸೋಸ್ಬೇಡ ಕಣೆ, ಸೋಸ್ಬೇಡ, ಹಂಗೆ ಹಾಕು. ಸೋಸ್ತಾ
ಅಪ್ಪ ನೀನು angry face, why are angry?
ಸೋಸ್ಬೇಡ ಸೋಸ್ಬೇಡ, ಹಂಗೆ ಹಾಕು. ಆ ಸೋಸಾಗ ಹೋಳಿಗೆ ಮಾಡೋ ನೀನು ಚೂರು ಮಾಡೋದಕ್ಕೆ ಸೋಸ್ತಾ ಅಲ್ಲಿದೆ ಒಂದು ಚೂರು ಅಲ್ಲಿ.
ನಾವು ಹಾಗೆ ಕಸನ ತಿನ್ನೋದಲ್ಲಿ ನಾವು ಬಿಲೀವ್ ಮಾಡ್ತೀವಿ, ನಾವು ಕಸ ತಿನ್ನೋಕೆ ರೆಡಿ ಇದ್ದೀವಿ. ನೀನು ಬೇಗ ಬೇಗ ಹಾಕಬೇಕು, ಬೇಗ ಮಾಡಬೇಕು. ಕೊಬ್ಬರಿ ಹಾಕ್ತಿದ್ದಿ ಫಸ್ಟು.
ಹ್ಞೂ, ಫಸ್ಟಿಗೆ ಕೊಬ್ಬರಿ ಹಾಕ್ತೆ.
ಹಾಕಿ ಇದು ಮಾಡಬೇಕು.
ಕೊಬ್ಬರಿ ಮಿಕ್ಸ್ ಹಾಕೊಂಡು ಪೌಡ್ರ್ ಮಾಡು, ಚೆನ್ನಾಗಿ ಸೇರುತ್ತೆ. ಕ್ಲೀನಿ ಮಾಡಿ ಹಾಕಿ ನಾನು ಹಚ್ಚಿದ್ರೆ ಅಲ್ಲೇ ಪೌಡ್ರ್ ಮಾಡು, ಪೌಡ್ರ್ ಮಾಡಿ ಹಾಕು.
ಪೌಡರ್ ಮಾಡಿ ಹಳೆ
ಇದು ಕೊಬ್ಬರಿನ
ಕೊಬ್ಬರಿ. ಹಾ, ಏ ಈಗಲೇ ತುಪ್ಪ ಹಾಕ್ಬೇಡ. ಅಕ್ಕಿ ಪೌಡ್ರನ್ನು ಹಾಕಾಯ್ತು. ಈಗ ಬರೀ ಮಿಕ್ಸ್ ಮಾಡೋದೊಂದೇ ಬಾಕಿ. ಇದು ಉಂಡೆ ಕಟ್ಟಷ್ಟು ಹದಕ್ ಮಾಡ್ಕೊಬೇಕಷ್ಟೇ ಅಲ್ವಾ?
ಹ್ಞೂ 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 ಬನ್ನಿ.
ಆಲ್ರೆಡಿ ಆಗ ಹೋಗಿದೆ ಅಲ್ಲ ಅದು, ಹಸಿ ವಾಸನೆ ಬರಲ್ವಾ?
ಹೌದು, ನಾವು ಮುಗಿಸ್ತೀವಲ್ಲ ಈಗ.
ಈಗ ಈಗ ಮಾಡ್ತೀವಿ, ಇನ್ನು ಎಷ್ಟೋ ತನಕ
ಅವಲಕ್ಕಿನೂ ಹುರಿದಿರ್ತೀವಲ್ಲ,
ಉಂಡೆ ಸೇರಿಸಿ ಮಾಡ, ಉಂಡೆ ಇಷ್ಟೊಟ್ಟೆ
ಹುರ್ಕೊಂತಿ
ಸ್ವಲ್ಪ ಟೈಟ್ ಆಗೋ ತನಕ.
ಮಾಡ, ಉಂಡೆ ಇಷ್ಟೊಟ್ಟೆ ಮಾಡು.
ಅಷ್ಟೇ. ಆ್ಯಕ್ಚುಲಿ ನೋಡಕ್ಕೆ ಹೆಂಗೆ ಕಾಣ್ತಿದೆ ಅಂದರೆ, ನಂಗೆ ನೋಡೋಕ್ಕೆ ಸ್ಮೆಲ್ ಎಲ್ಲ ನೋಡಿದ್ರೆ ಹೆಂಗೆ ಅನಿಸ್ತದೆ ಅಂದರೆ ಆ್ಯಪಲ್ ಕೇಕ್ ಥರ ಕಾಣ್ತದೆ. ಬೇಕ್ರಿಲಿ ಆ್ಯಪಲ್ ಕೇಕ್ ಅಂತ ಸಿಗ್ತಾ ಇತ್ತು, ಅದು ಹಾಗೆ ಕೊಬ್ಬರಿನ ಹಾಕ್ತಾ ಇದ್ರು. ಅದು ಹೆಂಗೆ ಅಂತ ಮಾಡ್ತಿದ್ರು ಗೊತ್ತಿಲ್ಲ ನನಗೆ, ಬಟ್ ಇದು ನೋಡೋಕೆ ಹಂಗಿದೆ. I don't know how it taste. ಆಯಿತು ಅನ್ಸುತ್ತಲ್ಲ, ಆಫ್ ಮಾಡಿದ್ರೆ ಆಯಿತು, ಮುಗೀತು. Easy. Oh, it's very quick actually. ಒಂದು ಟೂ ಮಿನಿಟ್ಸ್ ಪ್ರಿಪ್ರೇಷನ್ಗೆ ಒಂದು ಒಂದು ಫೈವ್ ಮಿನಿಟ್ಸ್ ಆಗತ್ತೆ ಅನ್ಸುತ್ತೆ. ಅದಾದಮೇಲೆ ಟೂ ಮಿನಿಟ್ಸ್ ಅಷ್ಟೇ, ಅಷ್ಟು ಮುಗ್ದೋಯ್ತು. ಈಗ ಉಂಡೆ ಕಟ್ಬಿಟ್ರೆ ಆಯ್ತಿದೆ ಹದದಲ್ಲಿ ಅಲ್ವಾ? ಇದು ನೀನು sweet ಥರನೂ ಕಟ್ ಮಾಡ್ಕೊಬೋದು ಅನ್ಸುತ್ತಲ್ವಾ?
ನೀನು ತಟ್ಟಿ ತಟ್ಬೋದು, ತಟ್ಟಿ ಮಿಠಾಯಿ ಥರ ಮಾಡ್ಬೋದು, ಬರ್ಫಿ ಥರ ಮಾಡ್ಬೋದು.
ತಟ್ಟಿ, ಹಾ, ಮಿಠಾಯಿ ಬರ್ಫಿ ಥರನೂ ಮಾಡ್ಕೊಬೋದು ನಿಮಗೆ ಉಂಡೆ ಥರ ಶೇಪ್ ಇಷ್ಟ ಆಗಲಿಲ್ಲ ಅಂದರೆ.
ಬೇಡ.
Start. Is it good daddy?
ಹ್ಞೂ ಚೆನ್ನಾಗಿ
ಚೆನ್ನಾಗಿದೆಯಾ? ಸ್ವಲ್ಪ ನೀವು ಏನು ಅವಲಕ್ಕಿ ಹುರ್ಕೋತಿಗೆ ಸ್ವಲ್ಪ ನೀಟಾಗಿ ಹುರ್ಕೊಳ್ಳಿ, ಜಾಸ್ತಿ ಹುರ್ಕೊಳಕ್ಕೆ ಹೋಗಬೇಡಿ, ಅದು ಸ್ವಲ್ಪ ಗಟ್ಟಿ ಆಗತ್ತೆ, ತರಿ ತರಿ ಆಗತ್ತೊಳೆ, ಅದನ್ನ ಆಮೇಲೆ ಮೆತ್ತಗೆ ಮಾಡೋಕ್ಕೂ ಆಗಲ್ಲ. In otherwise it's good.
ಗಟ್ಟಿಯಾಗಿ ಚೆನ್ನಾಗುತ್ತೆ.
I like to make this as peda, ಈ ಥರ ಶೇಪಲ್ಲಿ. ಸಿ, ನೈಸ್. ಇದು ಮಿಡಲ್ಗೆ ಹಿಂಗಿಡೋದು ನೋಡು, ಹಿಂಗೆ. Happy Gauri Ganesha Chaturthi to all of you advance. So yeah, it finally it looks like this. ನೀವು ಮಾಡಿ ನಿಮ್ಮನೇಲಿ ಟ್ರೈ ಮಾಡಿ and let us know how it gonna turn out. And for more such videos, please like, share and subscribe to malnad Hudgi channel. Thank you.
ನಂತರ ಅಷ್ಟೇ ಕಾಲು ಹಾಕಿ ಒಂದು ಒಂದು ನೀರು ಕೊಡೋದು ಅಷ್ಟೇ ಕಾಲು.